ಸಮಾಜಕ್ಕೆ ಮಾಹಿತಿ ಮಾರ್ಗದರ್ಶನವನ್ನು ನೀಡುವ ಪತ್ರಕರ್ತರು ಸಮಾಜ ಕಟ್ಟುವ ಅಥವಾ ಒಡೆಯುವುದರ ನಡುವಿನ ವ್ಯತ್ಯಾಸಗಳನ್ನು ತಿಳಿದಿರಬೇಕು ಎಂದು ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಕಿವಿಮಾತು ಹೇಳಿದರು. ನಗರದ ಕೆವಿ ಶಂಕರಗೌಡ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಆಯೋಜನೆಗೊಂಡಿದ್ದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಮತ್ತು ಮಂಡ್ಯ ಜಿಲ್ಲಾ ಘಟಕದ 2025-28ನೇ ಸಾಲಿನ ನೂತನ ಆಡಳಿತ ಮಂಡಳಿಯ ಅಧಿಕಾರ ಸ್ವೀಕಾರ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಸರಿಯಾದ ರೀತಿ ಮಾಹಿತಿ ಪಡೆದ ಪ್ರಜೆಯಿಂದ ಮಾತ್ರ ಪ್ರಜಾಪ್ರಭುತ್ವ ಉಳಿಸಲು ಸಾಧ್ಯ. ಸಮಾಜ ಹಾಗೂ ಆಳುವ ವರ್ಗಗಳ ನಡುವೆ ನಿಜವಾದ ಸೇತುವೆಯಾಗಿ ಕೆಲಸ ಮಾಡುವುದೇ ಪತ್ರಿಕಾ ರಂಗದ ಜವಾಬ್ದಾರಿ ಎಂದು ನುಡಿದರು.
ಪತ್ರಿಕಾ ರಂಗ, it is the fourth pillar of our democracy. ನಮ್ಮ ಡೆಮಾಕ್ರಸಿಯ ನಾಲ್ಕನೇ ಅಂಗಕ್ಕೆ ತುಂಬ ದೊಡ್ಡ ಜವಾಬ್ದಾರಿ. ಅದು ನಾಲ್ಕನೇ ಅಂಗ ಅಂತಕ್ಕಂಥದ್ದು ಮಚ್ ಮಚ್ ಲೇಟರ್ it is included. ಇದ್ದದ್ದು ಮೂರು, ಎಕ್ಸಿಕ್ಯೂಟಿವ್, ಇದು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಯಾವುದು ಲೇಟೆಸ್ಟಾಗಿ ಆಡಾಗುತ್ತೋ ಅದಕ್ಕೆ ಶಕ್ತಿನೂ ಜಾಸ್ತಿ, ಅದ್ರ ಬಗ್ಗೆ ತುಂಬ ಹುಷಾರಾಗೂ ಕೂಡ ಇರಬೇಕಾಗ್ತದೆ. ಲೇಟೆಸ್ಟ್ ವೆಪನ್ ಇರ್ಬೋದು, ಲೇಟೆಸ್ಟ್ ಇನ್ಸ್ಟ್ರೂಮೆಂಟ್ಗಳಿರ್ಬೋದು, ಅವೆಲ್ಲವೂ ಕೂಡ ಲೇಟೆಸ್ಟ್ ಅಂತ ಯಾಕೆ ಕರೀತಾರೆ? ಅವುಗಳಲ್ಲಿ ಸಾಕಷ್ಟು ಬದಲಾವಣೆಗಳು, ಆಧುನಿಕವಾಗಿರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಸೇರಿಸೋದ್ರಿಂದ. ಹಾಗಾಗಿ ನಾಲ್ಕನೇ ಅಂಗವಾಗಿರ್ತಕ್ಕಂಥ ಪತ್ರಿಕಾ ರಂಗ ಬಹು ಹುಷಾರಾಗಿ ಕೆಲಸವನ್ನು ಮಾಡಿದರೆ, ಒಂದು ಮಾತು ಉಂಟು, well informed citizen is the strongest defender of the democracy ಅಂತ. ಏನರ್ಥ ಅದು? ಅಲ್ಲಿ ಅಂಡರ್ಲೈನ್ ಮಾಡಿರೋದು ನೋಡಿ, well informed citizen of any country is the strongest defender of democracy. ಈ ಡೆಮಾಕ್ರಸಿಗೆ ನಾಲ್ಕನೇ ಅಂಗ ಅಂತ ಯಾಕೆ ಕರೆದ್ರು ಅಂತಂದರೆ, ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಪಡ್ಕೊಂಡಿರ್ತಕ್ಕಂಥ ಯಾವುದೇ ದೇಶದ ನಾಗರಿಕ ಪ್ರಜೆ ಅವರು ಮಾತ್ರ ಡೆಮೋಕ್ರಸಿಯನ್ನು ಉಳಿಸ್ಲಿಕ್ಕೆ, ರಕ್ಷಣೆ ಮಾಡಲಿಕ್ಕೆ ಸಾಧ್ಯ. ಅದು ಆಗಬೇಕು ಅಂತಂದರೆ ಒಳ್ಳೆಯ ಮಾಹಿತಿಯನ್ನು, ಅಂದಂದಿನ ದಿನನಿತ್ಯದ ಮಾಹಿತಿಯನ್ನು ಜನಸಮುದಾಯಕ್ಕೆ, ಪ್ರಜೆಗಳಿಗೆ ಕೊಡ್ತಕ್ಕಂಥವ್ರು ಯಾರು? ಪತ್ರಿಕೆಗಳು. ಅದಕ್ಕೋಸ್ಕರ ಒಂದು ಕಡೆ ಸಮಾಜ, ಇನ್ನೊಂದು ಕಡೆ ಆಳುವ ವರ್ಗಗಳು, ಇವೆಲ್ಲದರ ಮಧ್ಯದಲ್ಲಿ ಬ್ರಿಡ್ಜ್ ಆಗಿ, ಸೇತುವೆಯಾಗಿ, ನಿಜದ ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ಪತ್ರಿಕಾ ರಂಗ. ಅದಕ್ಕೋಸ್ಕರ ತುಂಬ ತುಂಬ ದೊಡ್ಡ ಜವಾಬ್ದಾರಿ ಅಂತಕ್ಕಂಥದ್ದು ನಿಮಗೆ ಗೊತ್ತಿಲ್ಲ ಅಂತಲ್ಲ, ನಿಮಗೆಲ್ಲ ಗೊತ್ತಿರ್ತಕ್ಕಂಥ.
ಶಾಸಕ ಪಿ ರವಿಕುಮಾರ್ ಗೌಡ ಮಾತನಾಡಿ, ಪತ್ರಕರ್ತರ ಸಂಘದ ಅಭಿವೃದ್ಧಿಗೆ ಸರ್ಕಾರ ಹಲವಾರು ಯೋಜನೆಗಳನ್ನು ನೀಡಿದೆ. ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಪತ್ರಕರ್ತರ ಜೊತೆಗಿದ್ದಾರೆ. ಶಿವಾನಂದ ತಗಡೂರು ಅವರು ಪತ್ರಕರ್ತರ ಸಮಸ್ಯೆಗಳನ್ನು ಬಗೆಹರಿಸಲು ಬೆನ್ನಿಗೆ ಬಿದ್ದು ಕೆಲಸ ಮಾಡಿಸುತ್ತಾರೆ ಎಂದು ಹೇಳಿದರು.
ಇವತ್ತು ಮಂಡ್ಯ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ನೂತನವಾಗಿ ಮೊನ್ನೆ ನಡೆದ ಚುನಾವಣೆಯಲ್ಲಿ ನೂತನವಾಗಿ ಆಯ್ಕೆಯಾಗಿದ್ರೆ ನಿಮಗೆಲ್ಲ ಹೃದಯಪೂರ್ವಕವಾದ ವಂದನೆಗಳು. ಮುಂದಿನ 2 ವರ್ಷ ನಿಮ್ಮ ಮಂಡ್ಯ ಜಿಲ್ಲಾ ಪತ್ರಕರ್ತರ ಹಿತವನ್ನ ಕಾಪಾಡೋದಕ್ಕೆ ನಿಮ್ಮನ್ನೆಲ್ಲರನ್ನ ಆಯ್ಕೆ ಮಾಡಿದರೆ ನಿಮಗೆ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಪ್ರಥಮವಾಗಿ ಪತ್ರಕರ್ತರ ಸಂಘದ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಹಲವಾರು ಯೋಜನೆ ಪತ್ರಕರ್ತರಿಗೆ ಮತ್ತು ಪತ್ರಕರ್ತರ ಸಂಘಕ್ಕೆ ಹಲವಾರು ಯೋಜನೆಗಳನ್ನ ತಂದಿದೆ. ಕಳೆದ ಬಾರಿ KRS ಅಲ್ಲೇ ನಾನು ಮಾತಾಡಿದ್ದೀನಿ, ಮತ್ತೆ ಅದನ್ನೇ ರಿಪೀಟ್ ಮಾಡೋದು ಬೇಡ ಅಂತ ಅನ್ಕೊಳ್ತೀನಿ. ನಮ್ಮ ಸರ್ಕಾರ ಮತ್ತೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪ ಮುಖ್ಯಮಂತ್ರಿಗಳು ನಿಮ್ಮ ಜೊತೆ ಇದ್ದೇವೆ. ನಿಮ್ಮೆಲ್ಲ ಆಗು ಹೋಗುಗಳನ್ನ ಕೇಳೋದಕ್ಕೆ ಶಿವಾನಂದ ತಗಡೂರವ್ರು ಇದ್ದಾರೆ. ಅವರು ಬಿಡ್ಬೇಕಲ್ಲ, ನಾವು ಮಾಡಿಲ್ಲ ಅಂದ್ರೆ. ಅವರು ಅವರ ಟೀಮು ಯಾವಾಗಲೂ ಮುಖ್ಯಮಂತ್ರಿಗಳ ಹತ್ರ ಅವ್ರ ಸ್ವಂತ ಕೆಲಸಕ್ಕಂತೂ ಬಂದಿದ್ದು ಇವತ್ತವರೆಗೂ ನೋಡಿಲ್ಲ. ಪತ್ರಕರ್ತರ ಯಾವುದೇ ಸಮಸ್ಯೆ ಇದ್ರು ಅವ್ರು ಬಂದು ಅದು ಆಗೋವರೆಗೂ ಬೇತಾಳಂತರ ಬೆನ್ನಿಡಿದು ಕೆಲಸ ಮಾಡಿಸ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಇಷ್ಟೊಂದೆಲ್ಲ ಕಾರ್ಯಕ್ರಮಗಳು ಬಂದಿದೆ. ಕರೆಕ್ಟಾ ಸರ್? ಇಷ್ಟೆಲ್ಲ ಕಾರ್ಯಕ್ರಮಗಳು ಬಂದಿದೆ. ಯಾಕೆ ಎಲ್ಲ ಮಲಗಿದ್ರೆ ಅನ್ಸುತ್ತೆ, ಚಪ್ಪಾಳೆ ಇಲ್ವಲ್ಲ ಅಂತ ನಿಮ್ಮ ಅಧ್ಯಕ್ಷ ಬಗ್ಗೆನೇ ಇದೆ. ನಿಮ್ಮ ಸಂಘಕ್ಕೆ ಮೂರನೇ ಮಾಡಿಗೆ ನೀವು ಯಾರು ಹತ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ಲಿಫ್ಟ್ ಅನ್ನ ಮಾಡಿಸ್ಕೊಡ್ತಾ ಇದೀವಿ. ಅದಕ್ಕೆ ಬೇಕಾದ ಹಣಕಾಸಿನ ಇದನ್ನ ಈಗ ಆಲ್ರೆಡಿ ಬಿಡುಗಡೆ ಮಾಡಿದೀನಿ. ಇನ್ನ ಕಡಿಮೆ ಆಗಿರೋದು ಇನ್ನೆಷ್ಟು ಬೇಕೋ ಅದನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದೀನಿ. ಮತ್ತೆ ಅದು ಚಿಕ್ಕದಾಗುತ್ತೆ ಜಾಗ, ಮೂಡದಲ್ಲಿ ನಾನು ಜಾಗ ಕೊಡಕ್ ರೆಡಿದ್ದೀನಿ. ನೀವು ಅಪ್ಲಿಕೇಶನ್ ಹಾಕಿ ನಿಮ್ ಸಂಘಕ್ಕೊಂದು ಒಳ್ಳೆ 1 ಎಕರೆಯಷ್ಟು ಜಾಗ ತಗೊಂಡು ದೊಡ್ಡದಾಗಿ ಪತ್ರಕರ್ತರ ಭವನವನ್ನ ಮಾಡಿ ನೀವು ಮಂಡ್ಯ ಭವನ ಕರ್ನಾಟಕದಲ್ಲೇ ಕಾರ್ಯನಿರತ ಪತ್ರಕರ್ತರ ಸಂಘ ದೊಡ್ಡದು ಅಂತ ಹೇಳುವಂತ ಹೆಮ್ಮೆ ನೀವು ಆಗ್ಲಿ, ನೀವು ಮಾಡಿ ಅಂತ ನಾನು ಕಳೆದ ಬಾರಿ ನವೀನ್ ಅವ್ರಿಗೆ ಹೇಳಿದ್ದೆ. ಈಗ ಹೊಸ ಅಧ್ಯಕ್ಷರು ಮತ್ತೆ ಅವರ ಆಡಳಿತ ಮಂಡಳಿಯವ್ರಿಗೂ ಹೇಳ್ತಾ ಇದೀವಿ, ಮಾಡಿ, ನಿಮ್ ಜೊತೆ ಇರ್ತೀವಿ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಪತ್ರಿಕಾ ರಂಗದವರಿಗೆ ಅವರದೇ ಆದ ಗುರುತರವಾದ ಜವಾಬ್ದಾರಿಯಿದೆ. ಸಮಾಜವನ್ನು ತಿದ್ದಿ ಸರಿದಾರಿಗೆ ಕೊಂಡೊಯ್ಯುವ ಮೂಲಕ ಸಾಮಾಜಿಕ ಋಣ ತೀರಿಸಬೇಕು. ಆ ಹೊಣೆಗಾರಿಕೆಯ ಮೂಲಕ ಆರೋಗ್ಯಕರ ಸಮಾಜವನ್ನು ಉನ್ನತ ರೀತಿಯಲ್ಲಿ ಕಟ್ಟಬೇಕು ಎಂದು ಸಲಹೆ ನೀಡಿದರು. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಜೊತೆಗೆ ಆರೋಗ್ಯಕರ ಪೈಪೋಟಿ ಮಾಡಿದರೆ ಸಮಾಜ ಹೆಚ್ಚು ತಿಳಿಯುತ್ತದೆ. ಆಡಳಿತ ವೇಳೆಯಲ್ಲಿ ಪ್ರತಿಯೊಬ್ಬ ಅಧಿಕಾರಿಗೆ ಸೂಕ್ತ ಮಾರ್ಗದರ್ಶನವನ್ನು ನೀಡುವಂತೆ ಕ್ರಿಯಾತ್ಮಕ, ಕ್ರಿಯಾಶೀಲವಾಗಿ ಮಾಧ್ಯಮ ಕೆಲಸ ಮಾಡುತ್ತಿದೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು.
ಈ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಅವರು ಕೇವಲ ವ್ಯಕ್ತಿಯಾಗಿ ಅಲ್ಲ, ಒಬ್ಬ ಪ್ರೇರಕ ಶಕ್ತಿಯಾಗಿ ಮಾರ್ಗದರ್ಶನವನ್ನು ನೀಡುವ ಮೂಲಕ ಎಲ್ಲರಿಗೂ ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಜ್ಞಾನವನ್ನು ಹೊಂದಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಆಸಕ್ತಿಯನ್ನು ತೋರಿಸುವ ಮೂಲಕ ಸಾಮಾಜಿಕ ಕಳಕಳಿಯನ್ನು ಹೊಂದಿ ಈ ಒಂದು ಸನಾತನ ಸಂಸ್ಕೃತಿಯ ಒಂದು ಮೆರಗನ್ನ ಎತ್ತಿಹಿಡಿಯುವಂಥ ಕೆಲಸವನ್ನ ಮಾಡುವ ಮೂಲಕ, ಅಷ್ಟೇ ಅಲ್ಲದೆ ನಾನು ಅತಿ ಹತ್ತಿರದಂತ ನೋಡದಂತೆ ಒಂದೇ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ಮಾನವೀಯ ಮೌಲ್ಯಗಳ ಮೇರು ಸಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಒಂದು ವ್ಯಕ್ತಿತ್ವವನ್ನ ಹೊಂದುವ ಮೂಲಕ ಸಮಾಜವನ್ನ ತಿಳಿಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇರುವಂತ ಪ್ರೇರಕ ಶಕ್ತಿ ಅಂತ ಇರುವಂತ ನಮ್ಮ ಸ್ವಾಮೀಜಿಯವರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ಮತ್ತಷ್ಟು ಕಾರ್ಯಕ್ರಮದ ಮೆರಗನ್ನ ಹೆಚ್ಚಿಸಿದೆ, ಮೌಲ್ಯವನ್ನ ಹೆಚ್ಚಿಸಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಎರಡನೇದಾಗಿ ಶಿವಾನಂದ್ ತಗಡೂರವರು ತಮಗೆಲ್ಲರಿಗೂ ಕೂಡ ತಿಳಿದಂತೆ ಮೂರನೇ ಬಾರಿಗೆ ರಾಜ್ಯ ಮಟ್ಟದ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ನಾವು ಕೂಡ ಅತಿ ಹತ್ತಿರದ ನಮ್ಮ ಜಿಲ್ಲೆಯವರೇ ಆಗಿರೋದ್ರಿಂದ ಶಿವಾನಂದ ತಗಡೂರ ಬಗ್ಗೆ ಈಗ ಅಲ್ಲ, ನಾನು ಚಿಕ್ಕಂದಿನಿಂದಲೂ ಕೂಡ ಅವರನ್ನ ನೋಡ್ತಾ ಇದ್ದೇನೆ, ಅವ್ರ ಬಗ್ಗೆ ತಿಳ್ಕೊಂಡಿದ್ದೇನೆ. ಎಲ್ಲರೂ ಇಷ್ಟಪಡುವಂತ ಅಪರೂಪದ ವ್ಯಕ್ತಿತ್ವ ಅವರದು. ಒಂಥರ ಅಯಸ್ಕಾಂತದ ವ್ಯಕ್ತಿತ್ವ ಅಂತ ಕರೆದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂದ್ರೆ ಅವ್ರ ಹತ್ರ ಬಂದವ್ರು ಯಾವ್ದ್ರೂ ಕೂಡ ವಾಪಸ್ ಹೋಗ್ಬೇಕು ಅಂತ ಹೋಗೋದಿಲ್ಲ. ಅವರ ಒಂದು ಸ್ನೇಹ, ಅವರ ಸಾಮರಸ್ಯ, ಬಾಂಧವ್ಯ ಬೇಕು ಅಂತ ಬಯಸಿ ಅವ್ರ ಬಳಿ ಉಳಿಯುವಂತ ಒಂದು ವ್ಯಕ್ತಿತ್ವ. ಹಾಗಾಗಿ ಅಪರೂಪದ ವ್ಯಕ್ತಿತ್ವ ಅಂತ ನಾನು ಕರೆದೆ. ಹಾಗಾಗಿ ಎಲ್ಲರೂ ಇಷ್ಟಪಡುವಂತ ಒಂದು ಅಪರೂಪದ ವ್ಯಕ್ತಿತ್ವ ಇರೋದ್ರಿಂದಲೇ ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ಲಿಕ್ಕೆ ಅವರ ಒಂದು ವ್ಯಕ್ತಿತ್ವನೇ ಕಾರಣ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಎಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಸಹೃದಯದಿಂದ, ಸಾಮರಸ್ಯದಿಂದ, ಸಹಬಾಳ್ವೆಯಿಂದ ಒಂದು ಸಂಘವನ್ನ ಕಟ್ಟಿಕೊಂಡು ಹೋಗುವಂಥದ್ದು, ಸಂಘದಲ್ಲಿರ್ತಕ್ಕಂಥ ಎಲ್ಲರ ಒಂದು ಭಾವನೆಗಳಿಗೆ ಸ್ಪಂದಿಸುವಂಥದ್ದು, ಜೊತೆಗೆ ಎಲ್ಲರ ಧ್ವನಿಗೆ ಧ್ವನಿಯಾಗುವಂಥದ್ದು ಇದೆಯಲ್ಲ, ಅದು ಬಹಳ ಸುಲಭದ ಮಾತಲ್ಲ. ಹಾಗೆ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಕೂಡ ಅವರು ಇನ್ನೂ ಹೆಚ್ಚಿನ ರೀತಿಯ ಕೆಲಸವನ್ನ ಮಾಡುವ ಮೂಲಕ ಏನು ಪತ್ರಿಕಾ ಮಾಧ್ಯಮದ ಕುಟುಂಬದ ಎಲ್ಲ ಸದಸ್ಯರಿದ್ದಾರೆ, ಆ ಎಲ್ಲ ಕುಟುಂಬದವರ ಭಾವನೆಗಳಿಗೆ ಇನ್ನೂ ಕೂಡ ಹೆಚ್ಚು ಒತ್ತು ಕೊಡುವಂತ ಕೆಲಸ ಕಾರ್ಯಗಳನ್ನು ದೇವರು ಅವರಿಗೆ ಶಕ್ತಿಯನ್ನ ಕೊಡ್ಲಿ ಅಂತ ನಾನು ಅವರಿಗೆ ಹಾರೈಸ್ತೇನೆ.
ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಮಾತನಾಡಿ, 1932ರಲ್ಲಿ ಡಿವಿ ಗುಂಡಪ್ಪ ಅವರು ಹುಟ್ಟುಹಾಕಿದ ಪತ್ರಕರ್ತರ ವೃತ್ತಿಪರ ಸಂಘಟನೆ ಎಂದರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಎಂಬುದನ್ನು ನಿಸ್ಸಂಶಯವಾಗಿ ಹೇಳಬಹುದಾಗಿದೆ. ಸಂಘಟನೆ ಬೆಳೆಯಲು ಮಂಡ್ಯ ಜಿಲ್ಲೆಯ ಪತ್ರಕರ್ತ ಸಮುದಾಯ ಅಪಾರ ಕೊಡುಗೆ ನೀಡಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕಾರಣದಿಂದಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳ ಪತ್ರಕರ್ತರೊಂದಿಗೆ ಮಾತನಾಡಿ, ರಾಜ್ಯ ಉಪಾಧ್ಯಕ್ಷರಾಗಿ ಮತ್ತಿಕೆರೆ ಜಯರಾಮ್ ಹಾಗೂ ಕಾರ್ಯದರ್ಶಿಯಾಗಿ ಸೋಮಶೇಖರ್ ಕೆರಗೋಡು ಅವರ ಸ್ಥಾನಗಳನ್ನು ಮಂಡ್ಯ ಜಿಲ್ಲೆಗೆ ಉಳಿಕೊಟ್ಟಿದ್ದೇವೆ. ರಾಜ್ಯ ಸಂಘದಲ್ಲಿ ಮತ್ತಿಕೆರೆ ಜಯರಾಮ್, ಸೋಮಶೇಖರ್ ಕೆರಗೋಡು ಸಂಘಟನೆಯಲ್ಲಿ ಹೆಗಲಿಗೆ ಹೆಗಲು ನೀಡಿ ಕೆಲಸ ಮಾಡುತ್ತಿದ್ದಾರೆ ಎಂದು ಹೆಮ್ಮೆಯ ನುಡಿಗಳನ್ನಾಡಿದರು.
ಮತ್ತೆ ರಾಜ್ಯ ಸಂಘವನ್ನು ಮಣಿಸುವಂಥ ಹಂತಕ್ಕೂ ಕೂಡ ನೀವು ಬಂದಿದ್ದೀರಿ. ಈ ಬಾರಿ ನಾನು ಅವರಲ್ಲಿ ವಿನಂತಿ ಮಾಡಿದೆ, ಇಲ್ಲಿ ಮಂಡ್ಯದಲ್ಲಿ ಬಂದಂಥವರಿಗೆ ಕಳೆದ ಬಾರಿ 2 ರಾಜ್ಯ ಸಂಘದ 9 ಪದಾಧಿಕಾರಿಗಳ ಪೋಸ್ಟಲ್ಲಿ 2 ಪೋಸ್ಟ್ಗಳನ್ನು ನಿಮ್ಮ ಜಿಲ್ಲೆಗೆ ಕೊಟ್ಟಿದ್ದೀವಿ, ಒಂದು ಕಾರ್ಯದರ್ಶಿಗಳಾಗಿ ಮತ್ತು ಉಪಾಧ್ಯಕ್ಷರಾಗಿ. ಹಾಗಾಗಿ ಈ ಬಾರಿ ದಯವಿಟ್ಟು ನೀವು ತ್ಯಾಗ ಮಾಡಿ ಮುಂದಿನ ಜಿಲ್ಲೆಗಳಿಗೆ ಕೊಡೋಣ ಅಂತೇಳಿ ಬಂದರು. ಅಷ್ಟು ಹೇಳಿದ ಮಾಹಿತಿ ಒಬ್ಬರ ಹತ್ರ ಅಷ್ಟೇ ಮಾತಾಡಿದ್ರು, ಝುಯ್ ಅಂತೇಳಿ ಬಂದ್ರಪ್ಪ ಎಲ್ಲ ತಾಲೂಕಿಂದಲೂ ವೆಹಿಕಲ್ ಮಾಡ್ಕೊಂಡು ಎಲ್ಲರೂ ಇಡೀ ಇವರೆಲ್ಲ ಬೆಂಗಳೂರಿಗೆ ಬಂದರು. ಯಾವ ಕಾರಣಕ್ಕೂ ನೀವು ಮಂಡ್ಯದಲ್ಲಿ ತಪ್ಸಂಗಿಲ್ಲ, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ನಮಗೆ ಇವರು 2 ಪೋಸ್ಟ್ಗಳನ್ನು ನೀವು ಇಲ್ಲೇ ಉಳಿಸ್ಬೇಕು ಅಂತೇಳಿ. ಹಾಗಾಗಿ ಇಡೀ ರಾಜ್ಯದ ಎಲ್ಲ 31 ಜಿಲ್ಲೆಗಳ ಜೊತೆ ಮಾತನಾಡಿ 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 ಅವರ ಮನವೊಲಿಸಿ ಈ ಜಿಲ್ಲೆಗೆ 2 ಪೋಸ್ಟ್ಗಳನ್ನು ಉಳಿಸ್ಕೊಂಡು, ಒಂದು ಉಪಾಧ್ಯಕ್ಷರಾಗಿ ಮತ್ತಿಕೆರೆ ಜಯರಾಮ್ ಅವರು, ಮತ್ತೊಂದು ಕಾರ್ಯದರ್ಶಿಯಾಗಿ ಸೋಮಶೇಖರ್ ಕೆರಗೋಡು ಅವರು. ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿ.
ಯಾಕೆ ಅದನ್ನು ಉಳಿಸ್ಕೊಂಡ್ವಿ ಅನ್ನೋದು ಭಾಳ ಮುಖ್ಯ. ಈ ಸಂಘ ಅನೇಕ ಸಂದರ್ಭಗಳಲ್ಲಿ KWJ ಅಂದರೆ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, 1932ರಲ್ಲಿ DVG ಹುಟ್ಟಾಕಿದಂಥ ಸಂಘಟನೆ ಇದು. ಅವತ್ತಿಂದ ಇವತ್ತಿನವರೆಗೂ 93 ವಸಂತಗಳನ್ನು ಕಂಡಿರುವಂಥ ಇಡೀ ದೇಶದಲ್ಲಿ ಯಾವ್ದಾದ್ರು ಬೃಹತ್ತಾದ ಒಂದು ಪತ್ರಕರ್ತರ ಸಂಘಟನೆ, ವೃತ್ತಿಬದ್ಧವಾದ ಸಂಘಟನೆ ಯಾವ್ದಾದ್ರು ಇದೆ ಅಂದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ KWJ ಅಂತೇಳಿ ನಿಸ್ಸಂಶಯವಾಗಿ ನೀವು ಹೇಳ್ಬೋದು. ಅಷ್ಟರ ಎತ್ತರಕ್ಕೆ ಈ ಸಂಘಟನೆ ಬೆಳೆದಿದೆ. ಆದರೆ ಈ ಸಂಘಟನೆ ಬೆಳೆದ ಮೇಲೆ ಎಲ್ಲರಿಗೂ ಕಾಣ್ತಾ ಇರ್ಬೋದು, ಆದರೆ ಸಂಘಟನೆ ಬೆಳೀಲಿಕ್ಕೆ ಯಾರು ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಸಾಥ್ ಕೊಟ್ಟಿದ್ದಾರೆ ಅಂದರೆ ನಿಸ್ಸಂಶಯವಾಗಿ ಹೇಳ್ಬೋದು ಮಂಡ್ಯ ಜಿಲ್ಲೆಯ ಪತ್ರಕರ್ತರ ಸಮುದಾಯ. ಹಾಗಾಗಿ ಮಂಡ್ಯ ಜಿಲ್ಲೆಗೆ ಆ ಗೌರವ ದಕ್ಕಿದೆ. ಹಾಗಾಗಿ ರಾಜ್ಯ ಸಂಘದಲ್ಲಿ ನಮಗೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿತಾ ಇರುವಂಥ ಮತ್ತಿಕೆರೆ ಜಯರಾಮ್ ಹಾಗೆ ಸೋಮಶೇಖರ್ ಕೆರಗೋಡು ಅವರನ್ನು ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇನೆ. ಹಾಗೆ ನಮ್ಮ ಜನರಲ್ ಸೆಕ್ರೆಟರಿ GC Lokesh ಅವರು ಇಲ್ಲಿ ಬಂದಿದ್ದಾರೆ. ನಾವು ಕಚೇರಿಯಲ್ಲಿ ಅನೇಕ ಕೆಲಸಗಳನ್ನು ಮಾಡುವ ಸಂದರ್ಭದಲ್ಲಿ ನಿತ್ಯ ಒಡನಾಟಕ್ಕೆ ಸಿಗುವಂಥವ್ರು ಅವರು. ಹಾಗಾಗಿ ಅವರು ಕೂಡ ಇಲ್ಲಿ ವೇದಿಕೆಯಲ್ಲಿ ಇದ್ದಾರೆ.
ಪದಗ್ರಹಣ ನಿಮಿತ್ತ ಮಂಡ್ಯ ಜಿಲ್ಲಾ ಪತ್ರಕರ್ತರ ಸಂಘದ ನಿರ್ಗಮಿತ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರು ನೂತನ ಅಧ್ಯಕ್ಷ ಕೆಎನ್ ರಾಘವೇಂದ್ರ ಅವರಿಗೆ ಅಧಿಕಾರ ಹಸ್ತಾಂತರಿಸಿದ್ದರು. ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾದ PJ Chaitanyakumar, KN Ravi, BP Prakash, ಹಿರಿಯ ಪತ್ರಕರ್ತರಾದ ಎಎಲ್ ಬಸವೇಗೌಡ, ಚುನಾವಣಾಧಿಕಾರಿ ಶಿವಾನಂಜಯ್ಯ ನಂಜಪ್ಪ, ನಿರ್ಗಮಿತ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ನಿರ್ಗಮಿತ ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರನ್ನು ಸನ್ಮಾನಿಸಲಾಯಿತು.
ಸರ್ ಕೈ ಸರ್ ಸರ್ ಹಾಗೆ.
ವೇದಿಕೆಯಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಅಂಶಿ ಪ್ರಸನ್ನಕುಮಾರ್, ಉಪಾಧ್ಯಕ್ಷ ಮತ್ತಿಕೆರೆ ಜಯರಾಮ್, ಜಿಸಿ ಲೋಕೇಶ್, ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು ಸೇರಿದಂತೆ ಜಿಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು.